Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಇದೇ 2ನೇ ತಾರೀಕು ಭಾನುವಾರ ವಸಂತ ಪಂಚಮಿ ಬಂದಿದೆ. ವಸಂತ ಪಂಚಮಿ ಅಂದರೆ ನಾವು ಸರಸ್ವತಿ ದೇವಿಯನ್ನು ಪೂಜಿಸುವಂಥ ಒಂದು ದಿನ. ಯಾವುದೇ ಒಂದು ವಿದ್ಯಾಭ್ಯಾಸ ಮಾಡುತ್ತಿರುವಂಥ ಮಕ್ಕಳಿಂದ ಹಿಡಿದು ಅಥವಾ ದೊಡ್ಡ ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ನಾವು ಬರೀತಾ ಇದ್ದೀವಿ ಅಂತ ಹೇಳುವಂಥವರು, ಅಥವಾ ನೀವು ಯಾವ ಕ್ಷೇತ್ರದಲ್ಲಾದ್ರೂ ಅಷ್ಟೇ ಕಲೀತಾ ಇದ್ದರೆ, ಅಂದರೆ ಸಂಗೀತ ಈ ಥರ ಏನೇ ಒಂದು ನಟನೆ ಏನಾದರೂ ಆಗಿರಬಹುದು, ಕಲಿಕೆ ಅನ್ನೋದು ಒಂದು ವಿದ್ಯಾಭ್ಯಾಸ ಅನ್ನುವ ರೀತಿ ಇರೋದ್ರಿಂದ ಈ ದಿನಗಳಲ್ಲಿ ಮಕ್ಕಳ ಕೈಯಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಸಿ ತುಂಬ ಚೆನ್ನಾಗಿರುವಂಥದ್ದು. ಯಾಕಂದರೆ ಸಾಕಷ್ಟು ಜನ ನಾವು ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಅಟೆಂಡ್ ಮಾಡ್ತಾಯಿದ್ದೀವಿ ಅಕ್ಕ, ಯಾಕೋ ನಮಗೆ ಭಯ ಆಗ್ತಾಯಿದೆ, ಅದರಲ್ಲಿ ರಿಸಲ್ಟ್ ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ, ನಮಗೆ ಸರಿಯಾಗಿ ಯಾಕೋ ನೆನಪಿನ ಶಕ್ತಿ ಅನ್ನೋದು ಇರೋದಿಲ್ಲ, ಕಾನ್ಸಂಟ್ರೇಷನ್ ಅನ್ನೋದು ಇಡೋದಕ್ಕಾಗ್ತಾ ಇಲ್ಲ ಅಂತ ಕೂಡ ಸಾಕಷ್ಟು ಜನ ಹೇಳ್ತಾ ಇರ್ತೀರ. ಅವರುಗಳು ನಾಳೆಯ ದಿನ ತುಂಬ ಚೆನ್ನಾಗಿರುವಂಥದ್ದು ವಸಂತ ಪಂಚಮಿ ಬರ್ತಾ ಇರೋದ್ರಿಂದ ಮಾಘ ಮಾಸದಲ್ಲಿ ಬರುವಂಥ ವಸಂತ ಪಂಚಮಿಗೆ ತುಂಬ ಶಕ್ತಿ ಇರುತ್ತೆ. ಆ ದಿನ ನೀವು ಮನೆಯಲ್ಲಿ ಸರಸ್ವತಿ ದೇವಿಯ ಫೋಟೋ ಇದ್ದರೆ ಪೂಜೆ ಮಾಡಬಹುದು. ಬರೀ ವಿದ್ಯಾಭ್ಯಾಸಕ್ಕೋಸ್ಕರ ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಪ್ರತಿಯೊಂದು ಮನುಷ್ಯ ಅಂದ ಮೇಲೆ ಒಂದೊಂದು ದಿನಾನೂ ಕೂಡ ನಾವು ಏನೋ ಒಂದು ಕಲಿತಾ ಇರ್ತೀವಿ, ಯಾರ ಕಡೆಯಿಂದಾದ್ರೂ ಒಂದು ಕಲಿಕೆ ಅನ್ನೋದು ಇರುತ್ತೆ. ನಮ್ಮ ಜೀವನದಲ್ಲಿ ಏಳಿಗೆ ಆಗಬೇಕು, ನಮ್ಮ ಒಂದು ಅಭಿವೃದ್ಧಿ ಅನ್ನೋದು ಸದಾ ಕಾಲ ನಡೀತಾ ಇರಬೇಕು, ನಮ್ಮ ಲೈಫಲ್ಲಿ ಮಿರಾಕಲ್ಸ್ ಆಗಬೇಕು ಅಂದರೆ ಮನುಷ್ಯ ಕೆಲವೊಂದು ಸಾರಿ ನಿಂತ ನೀರಾಗ್ಬಿಡ್ತಾರೆ, ನಮ್ಮನ್ನು ಯಾರೂ ಸರಿಯಾಗಿ ಗುರ್ತು ಹಿಡಿತಾ ಇಲ್ಲ. ಯಾಕಂದರೆ ನಮಗೆ ಈಗಿನ ಕಾಲಮಾನದಲ್ಲಿ ಯಾರ ಹತ್ರ ದುಡ್ಡು ಚೆನ್ನಾಗಿರುತ್ತೋ ಅವ್ರನ್ನ ಚೆನ್ನಾಗಿ ಮಾತಾಡಿಸ್ತಾರೆ, ದುಡ್ಡಿಲ್ಲ ಅಂದರೆ ಸ್ವಂತದವರು ಅಷ್ಟೇ ದೂರ ಸರಿದು ಬಿಡ್ತಾರೆ. ಆದರೆ ನಮಗೆ ಪ್ರತಿಯೊಂದಕ್ಕೂ ಅಷ್ಟೇ ನಾವು ಎಷ್ಟೇ ಪ್ರಾಕ್ಟಿಕಲ್ಲಾಗಿ ಥಿಂಕ್ ಮಾಡಿದ್ರೂ ಜೀವನಕ್ಕೆ ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಅದನ್ನು ನಾವು ಗಳಿಸ್ಕೊಳ್ಳೋದು ಯಾವ ಥರ ಸಂಪಾದನೆ ಮಾಡ್ತಾಯಿದ್ದೀವಿ, ಆದರೆ ಸರಿಯಾಗಿ ನಮಗೆ ಆದಾಯ ಅನ್ನೋದು ಆಗ್ತಾಯಿಲ್ಲ ಅಂತ ಹೇಳ್ತಾರೆ. ಅಥವಾ ಸಾಲ ಕೊಟ್ಟಿದ್ದೀವಿ, ತುಂಬ ಅವರು ಆತ್ಮೀಯರಾಗಿದ್ದರು, ಏಕೆಂದರೆ ಈಗ ಆತ್ಮೀಯರಾಗಿರಬಹುದು, ಸಂಬಂಧಿಕರಾಗಿರಬಹುದು, ಸ್ನೇಹಿತರಾಗಿರಬಹುದು, ಒಂದು ಬಾಂಡಿಂಗ್ ಅನ್ನೋದು ಇರುತ್ತೆ. ಕೇಳಿಬಿಟ್ಟಿರ್ತಾರೆ, ಅವ್ರಿಗೆ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಆದರೆ ನಾವು ಕೊಟ್ಬಿಟ್ಟಿರ್ತೀವಿ, ಕೊಟ್ಟ ಮೇಲೆ ಕೆಟ್ರಿ ಅನ್ನುವ ಒಂದು ಪದ ಇದೆ. ಯಾರೋ ಒಬ್ಬೊಬ್ಬರು ಮಾತ್ರ ಕೊಟ್ಟಾಗ ಇರುವಂಥ ವಿಶ್ವಾಸವನ್ನು ಮತ್ತೆ ರಿಟರ್ನ್ ಮಾಡುವಾಗಲೂ ಕೂಡ ಇಟ್ಕೊಂಡಿರ್ತಾರೆ. ಅದು ಲೆಕ್ಕಾಚಾರ ಮಾಡಿದ್ರೆ ತುಂಬಾ ರೇರು. ಕೊಟ್ಟ ಮೇಲೆ ಅವ್ರನ್ನ ಎಷ್ಟು ಕೆಟ್ಟದಾಗಿ ನೋಡ್ಕೊಳ್ತಾರೆ ಅಂದರೆ, ಬಂದು ಕೇಳ್ತಾ ಇರ್ತಾರೆ ಅಂತಂದ್ಬಿಟ್ಟು. ಈ ದುಡ್ಡು ವಾಪಸ್ ಬರಬೇಕು ಅಂದರೆ, ನಮ್ಮ ಸಾಲಗಳು ತೀರಬೇಕು ಅಂದರೆ ನೋಡಿ, ಒಂದು ಏಂಜಲ್ ನಂಬರ್ ಹಾಗೆ ತಾಯಿಯ ಬಹಳ ಶಕ್ತಿದಾಯಕವಾದ ಒಂದು ಮಂತ್ರವನ್ನು ಶೇರ್ ಮಾಡ್ತಾಯಿದ್ದೀನಿ. ಈ ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ, ನೀವು ನಿಂತ ಜಾಗದಲ್ಲೇ ನಿಮ್ಮ ಸಮಸ್ಯೆಗಳು ಯಾವುದೇ ಇರಬಹುದು, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಅಥವಾ ಸಂಬಂಧಗಳಲ್ಲಿ ಹೊಂದಾಣಿಕೆ ಇಲ್ಲ ಅಂತ ಹೇಳುವಂಥವರು, ಎಲ್ಲೋ ನೀವು ಪ್ರಯಾಣ ಬೆಳೆಸ್ತಾ ಇರ್ತೀರ, ಅಲ್ಲಿ ಏನೋ ಇದ್ದಕ್ಕಿದ್ದಂಗೆ ನಿಮಗೆ ಒಂದು ಕಿರಿಕಿರಿ ಆಗ್ತಾ ಇರುತ್ತೆ ಅಥವಾ ನಿಮಗೆ ಏನೋ ಒಂದು ಸಮಸ್ಯೆಗಳು ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಆಗ ನೀವು ತಪ್ಪದೆ ಈ ಮಂತ್ರ ಹಾಗೂ ಈ ಏಂಜಲ್ ನಂಬರನ್ನು ಬರ್ಕೊಳ್ಳಿ ಸ್ನೇಹಿತರೆ. ಮಂತ್ರವನ್ನು ನೀವು ಹಾಗೆ ಹೇಳಿದ್ರೂ ಸಾಕಾಗುತ್ತೆ. ಈ ಏಂಜಲ್ ನಂಬರ್ ಮಾತ್ರ ಪ್ರತಿನಿತ್ಯ ನಮಗೆ ದುಡ್ಡು ಬರೋದಕ್ಕೆ ಇದು ತುಂಬಾ ಸಹಾಯ ಮಾಡುವಂಥದ್ದು. ಏಕೆಂದರೆ ಯಾವುದೋ ಒಂದು ರೀತಿಯಲ್ಲಿ ನಮಗೆ ದುಡ್ಡು ಅನ್ನೋದು ಜನ್ರೇಟ್ ಆಗುತ್ತೆ, ನಾಲ್ಕು ಕಡೆಯಿಂದ ದುಡ್ಡು ಬರುತ್ತೆ. ಆಗ ನಾವು ಸಾಲ ಕೇಳಿರ್ತೀವಿ ನೋಡಿ ಅಥವಾ ತಗೊಂಡಿರ್ತೀವಿ ನೋಡಿ, ಅವ್ರಿಗೆ ನಾವು ರಿಟರ್ನ್ ಬಹಳ ಬೇಗ ಮಾಡುವಂಥದ್ದಾಗುತ್ತೆ ಸ್ನೇಹಿತರೆ. ಯಾಕೆ ಸಾಲಗಳನ್ನ ತಗೊಂಡ್ಮೇಲೆ ನಾವು ಕೊಡೋದಕ್ಕಾಗ್ತಾ ಇರೋದಿಲ್ಲ ಅಂತ ಕೂಡ ನಮಗೆ ಸಾಕಷ್ಟು ಅನಿಸ್ತಾ ಇರುತ್ತೆ. ಆಗ ನೋಡಿ, ಈ ಪರಿಹಾರವನ್ನು ನೀವು ತಪ್ಪದೇ ಮಾಡ್ಕೊಳ್ಳಿ. ಅಂದರೆ ಈ ಏಂಜಲ್ ನಂಬರನ್ನು ಗ್ರೀನ್ ಪೆನ್ನಲ್ಲಿ ನೀವು ನಿಮ್ಮ ಕೈಯಲ್ಲಿ ಬರ್ಕೊಳ್ಳಿ. ಯಾವ ಜಾಗದಲ್ಲಾದ್ರೂ ನಿಮ್ಮ ಎಡಗಡೆ ಬರ್ಕೊಳ್ಬಹುದು, ಇಲ್ಲೇ ಬರ್ಕೊಳ್ಬೇಕು ಅಂತ ಏನೂ ಇಲ್ಲ. ನೀವು ಯಾವ ಜಾಗದಲ್ಲಾದ್ರೂ ನಿಮಗೆ ಇಷ್ಟ ಆಗಿದ ಜಾಗದಲ್ಲಿ ಪ್ರತಿನಿತ್ಯ ಬರ್ಕೊಳ್ತಾ ಇರಿ. ಆ ಸಂಖ್ಯೆಗಳನ್ನು ಬರ್ಕೊಂಡಾಗ ಅದು ಒಂಥರ ನಮಗೆ ಪಾಸಿಟಿವ್ ವೈಬ್ಸ್ ಅನ್ನೋದಿರುತ್ತೆ. ಹಾಗೂ ಅದರ ಜೊತೆ ಮಂತ್ರ ಕೂಡ ಶೇರ್ ಮಾಡಿದ್ದೀನಿ. ಈ ಮಂತ್ರವನ್ನು ಸ್ನೇಹಿತರೆ ಪಠಣೆ ಮಾಡಿರುವಂಥ ಎಷ್ಟೋ ಜನ ತುಂಬ ಪವರ್ಫುಲ್ ಮಂತ್ರ ಅಕ್ಕ ಇದು ನಿಜವಾಗ್ಲೂ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅದನ್ನು ನಿಮಗೆ ಏಂಜಲ್ ನಂಬರ್ ಜೊತೆ ನಾನು ಶೇರ್ ಮಾಡಿದ್ದೀನಿ. ಏನೇ ಕಾರ್ಯಗಳು ಅದು ನಿರ್ವಿಘ್ನವಾಗಿ ನೆರವೇರಬೇಕು ನಿಮಗೆ ಅಂತ ಹೇಳುವಂಥವರು, ಅಥವಾ ಏನೋ ಒಂದು ನೀವು ಇಂಟರ್ವ್ಯೂಗೆ ಹೋಗ್ತಾ ಇದ್ದರೆ ಅಥವಾ ಒಂದು ಕೆಲಸದ ಮೇಲೆ ಹೋಗ್ತಾ ಇದ್ದರೆ ಆ ಕೆಲಸ ನಮಗೆ 100% ಆಗಬೇಕು ಅಂತ ಬಯಸುವಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಮಗೆ ಪ್ರತಿನಿತ್ಯ ಸ್ನೇಹಿತರೆ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಅಂತ ಬಂದಾಗ ನಾವು ಕುಗ್ಗೋಗ್ಬಿಡ್ತೀವಿ. ಆ ಸಮಸ್ಯೆಗಳಿಂದ ನಮಗೆ ಯಾವ ಥರ ಹೊರಗೆ ಬರಬೇಕು ಅನ್ನೋದು ದಾರಿ ಗೊತ್ತಾಗಿರೋದಿಲ್ಲ. ಆಗ ಇದನ್ನು ಹೇಳ್ಕೊಂಡಾಗ ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಯಾಕಂದರೆ ವಾರಾಹಿ ದೇವಿ ಬಂದು ಗುಪ್ತ ವಾರಾಹಿ ದೇವಿ, ರಾತ್ರಿಗಳಲ್ಲಿ ಆ ತಾಯಿಯನ್ನು ಆರಾಧಿಸುವಂಥದ್ದು. ನೀವು ಭೂಮಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಆ ತಾಯಿಯನ್ನು ಕೇಳ್ಕೊಳ್ಬಹುದು. ಯಾಕಂದರೆ ಭೂಮಿ ಅನ್ನೋದು ನೀವು ತಗೊಳ್ಬೇಕು ಅಂದರೆ, ಮಾರಾಟ ಮಾಡಬೇಕು ಅಂದರೆ, ಅಥವಾ ನಿಮಗೆ ಕೇಸು ಕಚೇರಿಗಳು ಅಂತ ಏನಾದರೂ ಪೊಲೀಸ್ ಸ್ಟೇಷನ್ನು ಅಂತ ಅಲೀತಾ ಇದ್ದರೆ, ಅಂದರೆ ನಿಮ್ಮ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ಅವರೆಲ್ಲ ಏನೋ ಒಂದು ಸಮಸ್ಯೆಗಳನ್ನು ನಿಮಗೆ ಒಡ್ಬಿಟ್ಟಿದ್ರೆ ಈ ಪರಿಹಾರವನ್ನು ತಪ್ಪದೆ, ಅಂದರೆ ಈ ಮಂತ್ರವನ್ನು ನೀವು ಹೇಳ್ಕೊಳ್ಳಿ. ಅದು ನಮಗೆ ನಾಳೆ ಪಂಚಮಿ ಕೂಡ ಬಂದಿರೋದ್ರಿಂದ ಪಂಚಮಿಯ ದಿನ ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಪಂಚಮಿ ಪೂಜೆಯ ಬಗ್ಗೆ ಕೂಡ ನಾನು ತಿಳಿಸ್ಕೊಡ್ತೀನಿ, ಅದನ್ನು ನೀವು ಮಾಡ್ಕೊಳ್ಬಹುದು. ಅದರ ಜೊತೆ ಈಗ ನೋಡಿ 858 ಪಂಚದಾಸರಿ, ಇದು ಎರಡೂ ಕೂಡ ನೀವು ಕೈಯಲ್ಲಿ ಬರ್ಕೊಳ್ತೀವಿ ಅನ್ನೋದಾದರೆ ಬರ್ಕೊಳ್ಬಹುದು. ಆದರೆ ಮಂತ್ರವನ್ನು ನೀವು ಕೈಯಲ್ಲಿ ಬರ್ಕೊಳ್ಳೋದಕ್ಕೆ ಹೋಗಬೇಡಿ, ಹಾಗೇ ಹೇಳ್ಕೊಳ್ಳಿ. ಈ ಸಂಖ್ಯೆಯನ್ನು ಮಾತ್ರ ಗ್ರೀನ್ ಪೆನ್ನಲ್ಲೇ ಬರ್ಕೊಳ್ಬೇಕು, ಬೇರೆ ಪೆನ್ನಲ್ಲಿ ಬರ್ಕೊಳ್ಬೇಡಿ. ಯಾಕಂದರೆ ಗ್ರೀನ್ ಪೆನ್ ಅಂದರೆ ನಮಗೆ ದುಡ್ಡನ್ನು ಎಳೆಯುವಂಥ, ಆಕರ್ಷಿಸುವಂಥ ಒಂದು ಶಕ್ತಿ ಗ್ರೀನ್ ಪೆನ್ನಿಗೆ, ಆ ಕಲ್ಲರ್ಗೆ ಇರೋದರಿಂದ ಅದನ್ನು ತಪ್ಪದೇ ನೀವು ಈ ರೀತಿ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಒಂದು ವಾರ ಸಮಯ ಅಂತ ಇಲ್ಲ ಸ್ನೇಹಿತರೆ, ಪ್ರತಿನಿತ್ಯ ಮಾಡ್ಕೊಳ್ಬಹುದು. ಅದು ಕೆಲಸ ಮಾಡುವಾಗ ಅಳಿಸೋದ್ರೂ ಕೂಡ ತೊಂದರೆ ಇಲ್ಲ. ಬರ್ಕೊಂಡು ನೋಡಿ, ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥದ್ದು. ಇದಿಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.